You I ಅಂದರೆ ಏನು ಉಪನಗರ ಹೇಳಿಲ್ಲ.
ಮಾಡಿದ್ದೀರಾ?
ಅಲ್ಲ ನೋಡಿ, ಅಷ್ಟು ಹೇಳಿದ್ರಲ್ಲ, ಅದ್ರಲ್ಲಿ ಯಾವ್ದು ಬೇಕಾದ್ರೂ ತಗೊಂಬಂದು ನೀವು
ಅಲ್ಲ, ನೀವು ಯಾವ ಚಿತ್ರವನ್ನು ಮಾಡಿದ್ದೀರಿ?
ಇಜ್ಜಿ, ಲಿಂಕ್ ಮಾಡಿದ್ದೀರಾ?
ನೀವು ಪಿಕ್ಚರ್ ನೋಡಿದ್ರೆ ಕರೆಕ್ಟ್ you I ಏನು ಅಂತ ನೀವೇ ಹೇಳ್ಬಿಡ್ತೀರಾ. ಪಿಕ್ಚರ್ ನೋಡೋವರೆಗೂ ಬರೀ you I ಅಷ್ಟೇ ಅದು.
ಅಲ್ಲ ಸರ್, ನಿಮ್ಮ ಎಲ್ಲ ಪೋಸ್ಟರ್ಸ್ಗಳಲ್ಲಿ ಅಷ್ಟೊಂದು ಆಕ್ರೋಶ ಯಾಕೆ?
ಆಕ್ರೋಶನ
ಹೌದು, ಮುಖದಲ್ಲಿ.
ಇಲ್ಲಿ ಕಾಣಿಸ್ತಾ ಇದೆಯಾ
ಇರ್ಲಿಲ್ಲ, ಬಟ್ ಪೋಸ್ಟರ್ಸ್ಗಳಲ್ಲಿ ಪ್ರತಿ
ನೋಡಿ? ಸಿನಿಮಾ ಇರೋದೇ ನಮ್ಮ ಒಳಗಿರೋ ವಿಷಯನ ಹೇಳೋದಕ್ಕೆ. ನಾವು ಹೊರಗಡೆ ಹಂಗಿರಕ್ಕಾಗಲ್ಲ.
ಹಾಂ, ಹೋಗ್ತಾ ಉಂಟಲ್ಲ, ನೀವು ಕೊಡಿ, ಲೈವ್ ಕೊಡಿ.
ಈಗ ಬಂದು ಹಿಂಗೆ ಕೂತ್ಕೊಂಡ್ರೆ ನಾನು ನೀವು ಎರಡು ಕ್ವಶನ್ಗಳೆಲ್ಲ ಓಕೆ ಬರೋಣ ಅಂತೀರಾ. ಹಿಂಗೆ ಕೂತ್ಕೊಂಡ್ರೆ ಹ್ಮ್ ಹಾ, ಏನು ಹೇಳಿ ಅಂದ್ರೆ
ಸ್ಟ್ರೀಮ್. ವಾಟ್ಸಪ್ ನಂದು ವಾಟ್ಸಪ್.
ಆಕ್ಚುಲಿ ಇಲ್ಲಿ ಆಕ್ಟ್ ಮಾಡ್ತಾ ಇರ್ತೀವಿ, ನಮ್ ರಿಯಾಲಿಟಿ ಗೊತ್ತಾಗದೆ ಸಿನಿಮಾಲಿ.
ಅದು ನಮ್ಮ ಎಲ್ಲ.
ನಿಜವಾದ ಆಕ್ಟರ್ಗಳು ನಾವಿಲ್ಲಿ. ನಮಸ್ಕಾರ, ನಮಸ್ಕಾರ, ಚೆನ್ನಾಗಿದ್ದೀರಾ? ನಮ್ಗೆ ಒಳಗಡೆ ಹೇಳ್ತಾ ಇರತ್ತೆ, ಏ, ಹೋದ್ರೆ ಸಾಕು ಆ ಥರ. ಸೊ ಇಲ್ಲಿ ಹೇಳಕ್ಕಾಗಲ್ಲಲ್ಲ, ಅದನ್ನ ಅಲ್ಲಿ ಸ್ಕ್ರೀನ್ ಇರೋದ್ರಿಂದ, ಒಂದು ದೇವರ ಅವಕಾಶ ಕೊಟ್ಟಿರೋದ್ರಿಂದ, ನಿಂದು ಏನೇನು ಒಳಗಡೆ ಆಕ್ರೋಶ ಇದೆಯಲ್ಲ ಬರಿಯಪ್ಪ, ಎಲ್ಲವನ್ನು ಅಲ್ಲಿ ಹೇಳು ಅಂತ ಹೇಳಿರೋದ್ರಿಂದ ಮಾಡ್ತಾ ಇದೀವಿ ಅಷ್ಟೇ.
ಇದರಲ್ಲಿ ಯು ಅಲ್ಲಿ ಕುದುರೆ ಲಾಳ ಏನಾದರೂ ಅಡಗಿದೆಯಾ?
ನೋಡಿ, ಅವ್ರು ಅಷ್ಟು ಹೇಳಿದ್ರ ಮೇಲೆ ಇಲ್ಲೂ ಹುಡುಕ್ತಾ ಇದೀರ ಅಂದ್ರೆ ಹ್ಯಾಟ್ಸ್ ಆಫ್. ನೋಡಿ, ಆ ಲಾಳನೂ ಹಾಕಿದೀವಿ ಅದಕ್ಕೆ, ಅದು ಇವ್ರಿಗೋಸ್ಕರ, ಅದು ಲಕ್ಕಿ ಅಂತ. ಬರೀ ಇವು ಹಾಕೋದೇನಕ್ಕೆ, ಅದ್ರ ಲಾಳ ಹಾಕಿದ್ರೆ ಒಂದು ಲಕ್ ಇರುತ್ತೆ ಅಂತ. ಅದು ಇವ್ರು ಬಹಳ ಅದ್ರ ಬಗ್ಗೆ ಲಾಳ ಹಾಕಿದ್ಕೊಳ್ಳೆ ತುಂಬಾ ಖುಷಿ ಆದ್ರು. ಸರ್ ಬಿಡಿ ಸರ್, ಇವತ್ತು ನಾವು ಗೆದ್ಬಿಟ್ವಿ ಅಂತ ಟೈಟ್ಲ್. ಹ್ಮ್ ಏನೋ ಡಿಸ್ಕಷನ್ ಹಂಗೆ ಬಂತು ನೋಡಿ ಅದು.
You I ಅಂದರೆ ಏನು ಉಪನಗರ ಹೇಳಿಲ್ಲ.
ಮಾಡಿದ್ದೀರಾ?
ಅಲ್ಲ ನೋಡಿ, ಅಷ್ಟು ಹೇಳಿದ್ರಲ್ಲ, ಅದ್ರಲ್ಲಿ ಯಾವ್ದು ಬೇಕಾದ್ರೂ ತಗೊಂಬಂದು ನೀವು
ಅಲ್ಲ, ನೀವು ಯಾವ ಚಿತ್ರವನ್ನು ಮಾಡಿದ್ದೀರಿ?
ಇಜ್ಜಿ, ಲಿಂಕ್ ಮಾಡಿದ್ದೀರಾ?
ನೀವು ಪಿಕ್ಚರ್ ನೋಡಿದ್ರೆ ಕರೆಕ್ಟ್ you I ಏನು ಅಂತ ನೀವೇ ಹೇಳ್ಬಿಡ್ತೀರಾ. ಪಿಕ್ಚರ್ ನೋಡೋವರೆಗೂ ಬರೀ you I ಅಷ್ಟೇ ಅದು.
ಅಲ್ಲ ಸರ್, ನಿಮ್ಮ ಎಲ್ಲ ಪೋಸ್ಟರ್ಸ್ಗಳಲ್ಲಿ ಅಷ್ಟೊಂದು ಆಕ್ರೋಶ ಯಾಕೆ?
ಆಕ್ರೋಶನ
ಹೌದು, ಮುಖದಲ್ಲಿ.
ಇಲ್ಲಿ ಕಾಣಿಸ್ತಾ ಇದೆಯಾ
ಇರ್ಲಿಲ್ಲ, ಬಟ್ ಪೋಸ್ಟರ್ಸ್ಗಳಲ್ಲಿ ಪ್ರತಿ
ನೋಡಿ? ಸಿನಿಮಾ ಇರೋದೇ ನಮ್ಮ ಒಳಗಿರೋ ವಿಷಯನ ಹೇಳೋದಕ್ಕೆ. ನಾವು ಹೊರಗಡೆ ಹಂಗಿರಕ್ಕಾಗಲ್ಲ.
ಹಾಂ, ಹೋಗ್ತಾ ಉಂಟಲ್ಲ, ನೀವು ಕೊಡಿ, ಲೈವ್ ಕೊಡಿ.
ಈಗ ಬಂದು ಹಿಂಗೆ ಕೂತ್ಕೊಂಡ್ರೆ ನಾನು ನೀವು ಎರಡು ಕ್ವಶನ್ಗಳೆಲ್ಲ ಓಕೆ ಬರೋಣ ಅಂತೀರಾ. ಹಿಂಗೆ ಕೂತ್ಕೊಂಡ್ರೆ ಹ್ಮ್ ಹಾ, ಏನು ಹೇಳಿ ಅಂದ್ರೆ
ಸ್ಟ್ರೀಮ್. ವಾಟ್ಸಪ್ ನಂದು ವಾಟ್ಸಪ್.
ಆಕ್ಚುಲಿ ಇಲ್ಲಿ ಆಕ್ಟ್ ಮಾಡ್ತಾ ಇರ್ತೀವಿ, ನಮ್ ರಿಯಾಲಿಟಿ ಗೊತ್ತಾಗದೆ ಸಿನಿಮಾಲಿ.
ಅದು ನಮ್ಮ ಎಲ್ಲ.
ನಿಜವಾದ ಆಕ್ಟರ್ಗಳು ನಾವಿಲ್ಲಿ. ನಮಸ್ಕಾರ, ನಮಸ್ಕಾರ, ಚೆನ್ನಾಗಿದ್ದೀರಾ? ನಮ್ಗೆ ಒಳಗಡೆ ಹೇಳ್ತಾ ಇರತ್ತೆ, ಏ, ಹೋದ್ರೆ ಸಾಕು ಆ ಥರ. ಸೊ ಇಲ್ಲಿ ಹೇಳಕ್ಕಾಗಲ್ಲಲ್ಲ, ಅದನ್ನ ಅಲ್ಲಿ ಸ್ಕ್ರೀನ್ ಇರೋದ್ರಿಂದ, ಒಂದು ದೇವರ ಅವಕಾಶ ಕೊಟ್ಟಿರೋದ್ರಿಂದ, ನಿಂದು ಏನೇನು ಒಳಗಡೆ ಆಕ್ರೋಶ ಇದೆಯಲ್ಲ ಬರಿಯಪ್ಪ, ಎಲ್ಲವನ್ನು ಅಲ್ಲಿ ಹೇಳು ಅಂತ ಹೇಳಿರೋದ್ರಿಂದ ಮಾಡ್ತಾ ಇದೀವಿ ಅಷ್ಟೇ.
ಇದರಲ್ಲಿ ಯು ಅಲ್ಲಿ ಕುದುರೆ ಲಾಳ ಏನಾದರೂ ಅಡಗಿದೆಯಾ?
ನೋಡಿ, ಅವ್ರು ಅಷ್ಟು ಹೇಳಿದ್ರ ಮೇಲೆ ಇಲ್ಲೂ ಹುಡುಕ್ತಾ ಇದೀರ ಅಂದ್ರೆ ಹ್ಯಾಟ್ಸ್ ಆಫ್. ನೋಡಿ, ಆ ಲಾಳನೂ ಹಾಕಿದೀವಿ ಅದಕ್ಕೆ, ಅದು ಇವ್ರಿಗೋಸ್ಕರ, ಅದು ಲಕ್ಕಿ ಅಂತ. ಬರೀ ಇವು ಹಾಕೋದೇನಕ್ಕೆ, ಅದ್ರ ಲಾಳ ಹಾಕಿದ್ರೆ ಒಂದು ಲಕ್ ಇರುತ್ತೆ ಅಂತ. ಅದು ಇವ್ರು ಬಹಳ ಅದ್ರ ಬಗ್ಗೆ ಲಾಳ ಹಾಕಿದ್ಕೊಳ್ಳೆ ತುಂಬಾ ಖುಷಿ ಆದ್ರು. ಸರ್ ಬಿಡಿ ಸರ್, ಇವತ್ತು ನಾವು ಗೆದ್ಬಿಟ್ವಿ ಅಂತ ಟೈಟ್ಲ್.
ಹ್ಮ್ ಏನೋ ಡಿಸ್ಕಷನ್ ಹಂಗೆ ಬಂತು ನೋಡಿ ಅದು.
ಡಿಸ್ಕಷನ್ ಅಲ್ಲಿ ಸಿಕ್ಕಿದ್ದು.
ವಾ ಕಾರಣೋಗ್ಲ ಎಂಕ್ಲ ತುಳು ಸಿನಿಮಾ ಮಲ್ಪುನಕಲ್ಡ ಕಾಸ್ ದೆತೊಂದು ವಾ ತುಳು ಸಿನಿಮಾನ್ಲ ಪ್ರಮೋಟ್ ಮಲ್ಪುಜ. ಎಂಕ್ಲ ಉದ್ದೇಶ ತುಳು ಸಿನಿಮಾ, ತುಳು ಕಲಾವಿದರ ಬೆಳವಣಿಗೆ ಅಂಚನೆ ತುಳು ಭಾಷೆದ ಪ್ರಚಾರ ಆತೆ ಆದುಪ್ಪುಂಡು.